Hi friends, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ವಿಶೇಷವಾದ ಒಂದು ಕಂಟೆಂಟ್ ಜೊತೆ ಬಂದಿದ್ದೀನಿ. ನನಗೆ ತುಂಬ ವಿಶೇಷ ಏನಪ್ಪ ಅಂತಂದರೆ, ನಾನು ಡಾಕ್ಟರ್ ರಾಜ್ಕುಮಾರ್ ಹಾಡಿದಂತಹ ಗಂಧದ ಗುಡಿಯ ನಾವಾಡುವ ನುಡಿಯೇ ಕನ್ನಡ ನುಡಿ ಹಾಡನ್ನು ನಿಮ್ಮ ಮುಂದೆ ಹಾಡಬೇಕು ಅಂದ್ಕೊಂಡು ನಂಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ಇದನ್ನು ನಿಮ್ಮ ಮುಂದೆ ಹಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಡಾಕ್ಟರ್ ರಾಜ್ಕುಮಾರ್ ಸರ್ ನನ್ನ ಆರಾಧ್ಯ ದೈವ. ಇವತ್ತಿಗೂ ನಾನು ಅತಿ ಹೆಚ್ಚು ಪ್ರೀತಿಸ್ ಪ್ರೀತಿಸುವಂಥ ಕಲಾವಿದ ಡಾಕ್ಟರ್ ರಾಜ್ಕುಮಾರ್. ಅವ್ರ ಸಿನಿಮಾ ನೋಡಲಿಕ್ಕೆ ನನಗೆ ಈಗಲೂ ಅಷ್ಟೇ ತುಂಬ ಇಷ್ಟ. ಎಷ್ಟು ಒಳ್ಳೆ ಫಿಲಮ್ ಬರ್ತಾಯಿದ್ರು, ರಾಜ್ಕುಮಾರ್ ಫಿಲಮ್ ಹಾಕಿದ್ದಾರೆ ಅಂದರೆ ನಾನು ಅದನ್ನು ಚಾನಲ್ಲೇ ಚೇಂಜ್ ಮಾಡಲ್ಲ. ನಾನು ಹುಟ್ಟೋಕ್ಕೂ ಮುಂಚೆ ಬಂದಂತಹ ಬ್ಲಾಕ್ ಆ್ಯಂಡ್ ವೈಟ್ ಫಿಲಮ್ ಸಹ ನಾನು ಇವತ್ತಿಗೂ ಇಂಟ್ರೆಸ್ಟಿಂದ ನಾನು ತುಂಬ ನೋಡ್ತೀನಿ. ಅವರಂದರೆ ನನ್ನ ಆರಾಧ್ಯ ದೈವ ಅಂತಲೇ ಹೇಳ್ಬೋದು. ಜೊತೆಗೆ ನಾನು ಅಷ್ಟು ಶ್ರೇಷ್ಠವಾದ ಹಾಡನ್ನು ಹಾಡುವಷ್ಟು ಹಾಡುಗಾರಿ ಅಲ್ಲ. ನಾನು ಎಲ್ಲೂ ಸಂಗೀತ ಕಲ್ತಿಲ್ಲ, ಯಾವುದೇ ಸ್ಟೇಜ್ ಮೇಲೆ ಪರ್ಫಾರ್ಮೆನ್ಸ್ ಮಾಡಿಲ್ಲ. ಕಾಲೇಜ್ ಡೇಸ್ನಲ್ಲಿ ಮಾತ್ರ ಗ್ರೂಪ್ ಸಾಂಗ್, ಫ್ರೆಂಡ್ಸ್ ಜೊತೆ ಗ್ರೂಪ್ ಸಾಂಗಲ್ಲಿ ಭಾಗವಹಿಸಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ದೇವ್ರ ಮುಂದೆ ದೇವರ ನಾಮ, ಅಡುಗೆ ಮಾಡ್ತಾ ಅದು ಇದು ಕೆಲಸ ಮಾಡ್ತಾ ಸ್ವಲ್ಪ ಗುನುಕ್ಕೊಳ್ಳೋದಷ್ಟೇ. ಅದು ಬಿಟ್ಟರೆ ಯಾವುದೇ ರೀತಿ ಸಿಂಗರ್ ಅಲ್ಲ. ಏನಾದ್ರು ತಪ್ಪು ಒಪ್ಪಿದರೆ ಕ್ಷಮಿಸಿ, ಪ್ರೋತ್ಸಾಹ ನೀಡಿ. ನಿಮ್ಮ ಪ್ರೋತ್ಸಾಹವೇ ನನಗೆ ಶಕ್ತಿ. ಆ ಓಹೋ, ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ ಆಹಾ, ಓಹೋ ಓಹೋ ಓಹೋ. ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು, ಆಹಾ ಓಹೋ, ಹರಿಯುವ ನದಿಯಲ್ಲಿ ಈಜಾಡಿ ಹೂಬನದಲ್ಲಿ ನಲಿಯುತ್ತ ಓಲಾಡಿ, ಚೆಲುವಿನ ಬಲೆಯ ಬೀಸಿದಳು, ಈ ಗಂಧದ ಗುಡಿಯಲ್ಲಿ ನೆಲೆಸಿದಳು. ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ, ಓಹೋಹೋ. ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಅಹಹ ಅಹಹ ಅಹಹ, ಓಹೋ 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 ಆ ಹಾ ಹಾ ಹಾ. ಚಿಮ್ಮುತ ಓಡಿವೆ ಜಿಂಕೆಗಳು, ಜಿಗಿದಾಡುತ್ತ ನಲಿದಿವೆ ನವಿಲುಗಳು. ಆಹಾ, ಮುಗಿಲನ್ನು ಚುಂಬಿಸುವಾಸೆಯಲಿ ತೂಗಾಡುತ್ತ ನಿಂತ ಮರಗಳಲ್ಲಿ ಹಾಡುತ್ತಿರೆ ಬಾನಾಡಿಗಳು, ಎದೆಯಲ್ಲಿ ಸಂತಸದ ಹೊನಲು. ಇದು ವನ್ಯ ಮೃಗಗಳ ಲೋಕವೋ, ಈ ಭೂಮಿಗೆ ಇಳಿದ ನಾಕವೋ? ಆಹಾ, ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ ಆಹಾ ಆಹಾ, ಓಹೋ ಓಹೋ ಓಹೋ. Thank you so much. ಇದು ನನ್ನ ಮೊದಲ ಪ್ರಯತ್ನ. ನನ್ನ ಮೊದಲ ಪ್ರಯತ್ನ ನಿಮಗೆ ಏನು ಅನ್ನಿಸ್ತು ಅಂತ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಅದಕ್ಕೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹೊಸಬ್ರಾದರೆ. Thank you so much.